ಕನ್ನಡವೇ ಪ್ರಾಣಮಯಿ. ಕನ್ನಡದ ಶಬ್ದಮೆನಗೆ ಓಂಕಾರನಾದ, ಕನ್ನಡದ ನುಡಿಯನಿಗೆ ಗಾಯತ್ರಿ ಅದ್ಭುತ ಮಂತ್ರ. ಇನ್ನಾವುದೈ ಪೆರತು ಈ ಧರೆಯೊಳಗೆ ಕನ್ನಡದ ಸೇವೆಯಿಂದ ಅಧಿಕಂ, ಕನ್ನಡವೇ ದೈವಮಯಿ, ಕನ್ನಡವೇ ಪ್ರಾಣಮಯಿ ಅಂತ ಸಾಲಿ ರಾಮಚಂದ್ರ ರಾಯರು ಬರೀತಾರೆ. ಅಂತಹ ಕನ್ನಡದ ನೆಲಕ್ಕೆ ಹನಿಮನಿತ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಶ್ರೇಷ್ಠರಿಗೆ, ಜ್ಯೇಷ್ಠರಿಗೆ ನನ್ನ ಬಾಗಿದ ತಲೆ, ಮುಗಿದ ಕೈಗಳ ಅನಂತ ಕೋಟಿ ನಮನಗಳನ್ನು ಅರ್ಪಣೆ ಮಾಡ್ತಾ, ಬಹಳ ಸಾರ್ಥಕವಾದ ಅರ್ಥಪೂರ್ಣವಾದ ಒಂದು ಸಮಾರಂಭದಲ್ಲಿ ನಾವೆಲ್ಲ ಸಮಾಹಿತಗೊಂಡಿದ್ದೇವೆ. ನನಗೆ ತನು ಕನ್ನಡ ಫೌಂಡೇಶನ್ ದಿಂದ ಇವತ್ತು ಒಂದು ಪ್ರಶಸ್ತಿಯನ್ನ ಕೊಟ್ಟು ಗೌರವಿಸ್ತಾ ಇದ್ದಾರೆ. ನನಗೆ ಅಭಿಮಾನ ಅನ್ನಿಸ್ತದೆ. ಎಲ್ಲ ಬಂದಿರುವಂತಹ ತಮ್ಮೆಲ್ಲರಿಗೆ ನಮನಗಳನ್ನು ಅರ್ಪಣೆ ಮಾಡ್ತಾ, ಆಗ್ಲೇ ಒಂದು ಕನ್ನಡದ ಬಗ್ಗೆ ಮಾತಾಡಿದ್ರೆ ಈ ನೆಲದ ಬಗ್ಗೆ, ಈ ದೇಶದ ಬಗ್ಗೆ ಮಾತನಾಡ್ತಾ ಹೋಗೋದೇ ಒಂದು ಸೌಭಾಗ್ಯ. ಆ ದಿಶೆಯೊಳಗೆ ಇಲ್ಲೆಲ್ಲ ಸೈನಿಕರಾಗಬೇಕು ಅಂತ ಬಂದಿರುವಂತಹ ಡ್ರೋನ್ ಅಕಾಡೆಮಿಯ ಸ್ಟೂಡೆಂಟ್ಸ್ ಗಳಿದಾರಲ್ಲ, ವಿಶೇಷವಾಗಿ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆ ಅಂದ್ರೆ ಒಂದು ಕಡೆಗೆ ಬರೀತಾರೆ, ಈ ದೇಶದ ರಾಷ್ಟ್ರಧ್ವಜ ಮುಗಿಲೆತ್ತರದಲ್ಲಿ ಪಟ ಪಟನೆ ಹಾರಾಡ್ತಾ ಇರೋದು ಅದು ಬೀಸುವ ಗಾಳಿಯ ಬಲದಿಂದಲ್ಲ, ರಣರಂಗದಲ್ಲಿ ಶತ್ರುಗಳ ವಿರುದ್ಧ ಹೋರಾಟ ಮಾಡ್ತಾ ಅವರ ಬಂದೂಕಿನ ತುಪಾಕಿಗೆ ತಮ್ಮ ಎದೆಯನ್ನ ಒಡ್ಡಿ ವೀರ ಸ್ವರ್ಗವನ್ನ ಅಪ್ಪುವ ಸಮಯದಲ್ಲಿ ಒಬ್ಬ ಸೈನಿಕ ತನ್ನ ಕೊನೆಯ ಉಸಿರನ್ನ ಎಳಿತಾನಲ್ಲ, ಆ ಕೊನೆಯ ಉಸಿರಿನ ಬಲದಿಂದ ಈ ದೇಶದ ರಾಷ್ಟ್ರಧ್ವಜ ಮುಗಿಲೆತ್ತರದಲ್ಲಿ ಹಾರಾಡ್ತಾ ಇದೆ ಅಂತ ಹೇಳ್ತಾರೆ. ಅಂತಹ ಕನಸುಗಳನ್ನ ಹೊತ್ತು ಬಂದಿರುವ ನಿಮಗೆಲ್ಲ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಬಹಳ ಖುಷಿಯಾಗಿದೆ. ಅದಕ್ಕೆ ಈ ನೆಲದ ಬಗ್ಗೆ ಮಾತನಾಡುವಾಗ ಮೊನ್ನೆ ನಿರ್ಭಯಾನಂದ ಸ್ವಾಮೀಜಿಯವರು ಒಂದು ಘಟನೆಯನ್ನ ನೆನಪು ಮಾಡ್ತಾರೆ. ಅವರು ಪ್ಯಾರಿಸ್ ನಗರಕ್ಕೆ ಹೋಗಿದ್ದಾರೆ. ಅಲ್ಲಿ ಒಬ್ಬ ಹೆಣ್ಣು ಮಗಳು ಬಂದು ಅವರ ಕಾಲುಗಳಿಗೆ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಆಕೆ ಸ್ವಿಟ್ಜರ್ಲ್ಯಾಂಡಿನ ಹೆಣ್ಣು ಮಗಳಂತೆ. ಅವರು ಬಂದಾಗ ಸ್ವಾಮೀಜಿ ಅವರನ್ನ ಕೇಳ್ತಾರೆ, ನಿಮ್ಮ ಹೆಸರೇನು ಅಂತ. ಆ ಹೆಣ್ಣು ಮಗಳು ಹೇಳ್ತಾಳೆ, ನನ್ನ ಹೆಸರು ಈಶ್ವರಿ ಅಂತ. ಆಶ್ಚರ್ಯ ಆಗುತ್ತೆ, ನೀವು ನೋಡಿದ್ರೆ ಸ್ವಿಟ್ಜರ್ಲ್ಯಾಂಡಿನ ದೇಶದ ಹೆಣ್ಣು ಮಗಳು, ಆದ್ರೆ ಈಶ್ವರಿ ಇದು ಭಾರತದ ಹೆಸರು, ಅದು ಹೇಗೆ ಈ ಹೆಸರನ್ನ ನೀವು ಇಟ್ಕೊಂಡ್ರಿ ಅಂತ ಕೇಳಿದ್ರೆ ಆ ಹೆಣ್ಣು ಮಗಳು ಹೇಳ್ತಾಳೆ, ಹೌದು, ನನ್ನ ಹೆಸರು ಇಸಾಬೆಲ್ಲ, ಆದರೆ ಭಾರತದ ನೆಲದ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರ, ಅಧ್ಯಾತ್ಮದ ಚಿಂತನೆಗಳು ನನ್ನ ಗಮನವನ್ನ ಸೆಳೆದವು, ನನ್ನ ಮನಸ್ಸಿಗೆ ಅವು ತುಂಬಾ ಹತ್ತಿರವಾಗಿದ್ದಾವೆ. ಹೀಗಾಗಿ ನನ್ನ ಹೆಸರನ್ನ ಇಸಾಬೆಲ್ಲ ಇದ್ದದ್ದನ್ನ ನಾನು ಈಶ್ವರಿ ಅಂತ ಮಾಡ್ಕೊಂಡೆ ಅಂತ ಆ ಹೆಣ್ಣು ಮಗಳು ಹೇಳ್ತಾಳೆ. ಸ್ವಾಮೀಜಿ ಮತ್ತೆ ಕೇಳ್ತಾರೆ, ಹೌದಮ್ಮ, ನೀನು ನನ್ನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದೀಯಾ, ನಾನು ನಿನಗೆ ಏನು ಅಂತ ಆಶೀರ್ವಾದ ಮಾಡ್ಲಿ ಅಂತ ಸ್ವಾಮೀಜಿ ಕೇಳಿದ್ರೆ ಸ್ವಿಟ್ಜರ್ಲ್ಯಾಂಡು ಈ ಭೂಮಿಯ ಸ್ವರ್ಗ ಅಂತ ಕರಿತೇವೆ. ಅಂತಹ ಸ್ವರ್ಗದಂತ ನೆಲದಿಂದ ಬಂದ ಹೆಣ್ಣು ಮಗಳೊಬ್ಬಳು ತನ್ನ ಹೆಸರನ್ನ ಈಶ್ವರಿ ಅಂತ ಬದಲಾಯಿಸಿಕೊಂಡು ಆಕೆ ಸ್ವಾಮೀಜಿಯವರಿಗೆ ವಿನಂತಿ ಮಾಡ್ತಾಳೆ, ಪೂಜ್ಯರೇ, ನನಗೆ ಮತ್ತೆ ಮುಂದೊಂದು ಜನ್ಮ ಇದೆ ಅನ್ನೋದಾದ್ರೆ ನಾನು ಭಾರತದಲ್ಲಿ ಹುಟ್ಟುವ ಹಾಗೆ ನನಗೆ ಆಶೀರ್ವಾದವನ್ನ ಮಾಡಿ ಅಂತ ಆ ಹೆಣ್ಣು ಮಗಳು ಕೇಳ್ತಾಳಲ್ಲ. ಏನಿದೆ ಈ ನೆಲದ ಸಂಸ್ಕೃತಿ, ಈ ಭಾವ ಅಂತ. ಆದ್ರೆ ಆ ಕಾರಣಕ್ಕಾಗಿ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಅವರು ಹೇಳಿದ ಹಾಗೆ ಪ್ರತಿಯೊಬ್ಬರಲ್ಲೂ ಕೂಡ ರಾಷ್ಟ್ರ ಜಾಗೃತಿ ಪ್ರೇಮ ಉಕ್ಕೇರ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಬಹಳ ಖುಷಿ ಏನು ಅಂದ್ರೆ, ಇಲ್ಲಿ ಅಂತರಾಗ್ನಿ ಬಿಡುಗಡೆ ಆಗಿದೆ. ಇಬ್ರು ಗೆಳೆಯರಿದ್ದಾರೆ, ಒಬ್ರು ಮಂಜುನಾಥ್ ಚುನುಗಂಡು ಮತ್ತು ವಿಜು ಕಾಳ್ಶೆಟ್ಟಿ ಅವರು. ಅವರಿಬ್ಬರನ್ನ ನೆನಪಿಸಿಕೊಂಡಾಗಲೆಲ್ಲ ಖುಷಿ ಅನಿಸ್ತದೆ. ಇಬ್ಬರು ಎಂತ ಗೆಳೆಯರು ಅಂದ್ರೆ, ಕಷ್ಟದಲ್ಲಿ ಸುಖದಲ್ಲಿ ಒಂದಾಗಿ ಎಲ್ಲೆಲ್ಲಿ ಮಂಜುನಾಥ್ ಚುನುಗೊಂಡು ಭಾಷಣ ಮಾಡ್ಲಿಕ್ಕೆ ಹೋಗ್ತಾರೋ ಅಲ್ಲೆಲ್ಲ ಜೊತೆ ಜೊತೆಯಾಗಿ ಹೋಗುವ ಜೀವ ಅದು ವಿಜು ಕಾಲ್ಶೆಟ್ಟಿ ಅವರು. ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಇಲ್ಲಿ ಸಿದ್ದೇಶ್ವರ ಅಪ್ಪಗಳು ಸಾನ್ನಿಧ್ಯ ವಹಿಸಿಕೊಂಡಿದ್ರು. ಆರೋಗ್ಯ ಇಲಾಖೆಯ ಒಂದು ಕಾರ್ಯಕ್ರಮ ಜರುಗ್ತಾ ಇತ್ತು. ಅಲ್ಲಿ ಆ ಕಾರ್ಯಕ್ರಮದಲ್ಲಿ ವಿಜು ಕಾಲ್ಶೆಟ್ಟಿ ಅವರ ತಂದೆಯವರನ್ನ ಸನ್ಮಾನ ಮಾಡಿದ್ರು. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಅತಿ ಹೆಚ್ಚು ಬಾರಿ ರಕ್ತದಾನವನ್ನ ಮಾಡಿ ವಿಜಯಪುರ ಜಿಲ್ಲೆಯಲ್ಲಿ ಅವರ ಹೆಸರನ್ನ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ವಿಜು ಕಾಲ್ಶೆಟ್ಟಿ ಅವರ ತಂದೆಯವರನ್ನ ಇದೇ ವೇದಿಕೆ ಮೇಲೆ ಸನ್ಮಾನ ಮಾಡಲಾಗಿತ್ತು. ತಂದೆ ಮಾಡಿದ ಆ ಸೇವಾ ಕಾರ್ಯವನ್ನ ಮುಂದುವರಿಸಿಕೊಂಡು ಹೋದ ವಿಜು ಕಾಳಶೆಟ್ಟಿ ಕೂಡ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದ್ದಾರೆ. ಸಾಕಲ್ವಾ ಈ ನೆಲದ ಋಣವನ್ನ ತೀರಿಸೋದಕ್ಕೆ? ಮಂಜುನಾಥ್ ಚಿನುಗೊಂಡ್ ಈ ತನು ಫೌಂಡೇಶನ್ ಕಾರ್ಯದರ್ಶಿಗಳಾಗಿ ಈ ಚಿಕ್ಕ ವಯಸ್ಸಿನಲ್ಲಿ ಅವರನ್ನ ವಿಜಯಪುರದ ಬೆಳಗೆರೆ ಅಂತ ಕರೆದ್ರಿ, ಅದನ್ನ ನಾನು ಒಪ್ತೇನೆ. ಸುಮಾರು ಹದಿನೇಳು ಪುಸ್ತಕಗಳನ್ನ ಬರೆದು ಸಾರಸ್ವತ ಲೋಕಕ್ಕೆ ಕೊಟ್ಟಿದ್ದಾರಲ್ಲ, ಅದು ತನು ಫೌಂಡೇಶನ್ ಮೂಲಕವಾಗಿ ಇಬ್ಬರು ಗೆಳೆಯರು ಮಾಡ್ತಾ ಇರುವ ಸಾರ್ಥಕವಾದ ಕೆಲಸ ಅಂತ ಹೇಳಿ ಅವರಿಗೆ ಜೋರಾದ ಪ್ರೀತಿಯ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಇಲ್ಲೊಂದು ಮಾತು ಬರೆದಿದ್ದಾರೆ, ಕನ್ನಡ ನೆಲದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳಿ. ಅದನ್ನು ಹೇಳುವಾಗಲೆಲ್ಲ ನನಗೆ ರೋಮಾಂಚನ ಆಗ್ತದೆ. ಕುವೆಂಪು ಅವರಿಗೆ ಈ ಘಟನೆ ಹೇಳಿ ನಾನು ಮಾತು ಮುಗಿಸ್ಬಿಡ್ತೇನೆ. ಕುವೆಂಪು ಅವರು ಕರ್ನಾಟಕದ ಏಕೀಕರಣಕ್ಕಾಗಿ ಅವರ ಧ್ವನಿಯನ್ನ ಎತ್ತಾರೆ. ಆವತ್ತು ಮುಖ್ಯಮಂತ್ರಿಗಳಾಗಿದ್ದಂತವರು ಕೆ ಸಿ ರೆಡ್ಡಿ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಜನ ಹೋಗಿ ಅವರಿಗೆ ಚಾಡಿ ಹೇಳ್ತಾರೆ, ಕುವೆಂಪು ಅವರು ಏಕೀಕರಣದ ಪರವಾಗಿ ಧ್ವನಿ ಎತ್ತಾ ಇದ್ದಾರೆ, ಮೈಸೂರು ಭಾಗದವರಿಗೆ ಕರ್ನಾಟಕದ ಈ ಒಳಗೆ ಒಂದಾಗ್ಬೇಕು ಅನ್ನುವಂತ ಅಷ್ಟು ಹಂಬಲ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವ್ರಿಗೊಂದು ನೋಟಿಸ್ ಕೊಡಿ ಅಂತ ಹೇಳಿ ಕುವೆಂಪು ಅವರ ಕುರಿತು ಯಾರೋ ಚಾಡಿ ಹೇಳಿದಾಗ ಕೆ ಸಿ ರೆಡ್ಡಿ ಮುಖ್ಯಮಂತ್ರಿಗಳು ಒಂದು ನೋಟಿಸ್ ಕೊಡ್ತಾರೆ, ನೀವು ಏಕೀಕರಣದ ಪರವಾಗಿ ಮಾತಾಡ್ತಾ ಇದ್ದೀರಾ, ಇದು ಸರಿಯಲ್ಲ ಅಂತ ಹೇಳಿ. ಆ ಸಂದರ್ಭದಲ್ಲಿ ಕುವೆಂಪು ಅವರು ಬರೀತಾರೆ, ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ಇತ್ತು ಅವರಿಗೆ, ಕನ್ನಡ ನೆಲದ ಬಗ್ಗೆ ಅಭಿಮಾನ ಎಷ್ಟಿತ್ತು, ಎಂತ ಸ್ವಾಭಿಮಾನದ ಕವಿ ಅವರು ಅಂತ ಹೇಳಿದ್ರೆ ಅವ್ರು ಬರೀತಾರೆ, ಅಖಂಡ ಕರ್ನಾಟಕ ವಲ್ತೋ ನಿಮ್ಮ ರಾಜಕೀಯದ ಬೂಟಾಟಿಕೆಯ ನಾಟಕ, ಇಂದು ಬಂದೆ ಸದ್ದು ಹೋಗುವ ಮಂತ್ರಿ ಮಂಡಲ, ನೃಪತುಂಗನಲ್ಲಿ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ, ಕುಮಾರ ವ್ಯಾಸ ಸರ್ವಜ್ಞ ಷಡಕ್ಷರ, ಸರಸ್ವತಿ ದೇವಿಯ ರಚಿಸಿದೊಂದು ಸಚಿವ ಮಂಡಲ, ಅದು ನಿತ್ಯ ರುಚಿರ ಕುಂಡಲ ಅಂತ ಹೇಳಿ ಕುವೆಂಪು ಅವರು ಒಂದು ಕವಿತೆಯನ್ನ ಆ ನೋಟಿಸ್ಗೆ ಉತ್ತರವಾಗಿ ಬರೀತಾರೆ. ಏನು ಹಾಸ್ಯ ಇರ್ಬೇಕದು. ಆಗ ಮತ್ತೆ ಹೋಗಿ ಹೇಳ್ತಾರೆ, ಅಲ್ಲ ನೀವು ಹೇಳಿ, ನೀವು ನೋಟಿಸ್ ಕೊಟ್ರೆ ಕುವೆಂಪು ಅವರು ಮತ್ತೆ ಹೀಗೆ ಕವಿತೆ ಬರೆದಿದ್ದಾರೆ ಅಂತ ಹೇಳಿ. ಆಗ ಕೆ ಸಿ ರೆಡ್ಡಿ ಅವರು ಹೇಳ್ತಾರೆ, ನಾನು ಒಂದು ನೋಟಿಸ್ ಕೊಟ್ಟದ್ದಕ್ಕೆ ಒಂದು ಕವಿತೆ ಬಂದಿದೆ, ನಾನು ಇನ್ನೊಂದು ನೋಟಿಸ್ ಕೊಟ್ರೆ ಅವರು ಹಲವಾರು ಕವಿತೆಗಳನ್ನ ಬರೀತಾರೆ, ಅದಕ್ಕೆ ನೋಟಿಸ್ ಕೊಡೋದು ಬೇಡ ಅವರಿಗೆ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಯವರು ಅವರನ್ನ ಅಭಿನಂದಿಸ್ತಾರೆ ಅಂತ ಹೇಳಿದ್ರೆ ಕನ್ನಡದ ಅಭಿಮಾನ ಕುವೆಂಪು ಅವ್ರಿಗೆ ಹೇಗಿತ್ತು ಅನ್ನೋದಂತ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ನಮ್ಮೆಲ್ಲರ ತನು ಕನ್ನಡ ಮನ ಕನ್ನಡವಾಗ್ಲಿ, ತನು ಫೌಂಡೇಶನ್ ಹೀಗೆ ನಿರಂತರವಾಗಿ ಕನ್ನಡದ ಪ್ರೀತಿಯನ್ನ ನಮ್ಮೆಲ್ಲರಲ್ಲಿ ಬೆಳೆಸ್ತಾನೆ ಹೋಗ್ಲಿ ಅಂತ ಆಶಿಸ್ತಾ ಅವರಿಗೆ ಎತ್ತರತ್ತರಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೀವೆಲ್ಲ ಸ್ಟೂಡೆಂಟ್ಸ್ ಇದ್ದೀರಿ, ಕನ್ನಡದ ಬಗ್ಗೆ ನಿಮಗೆ ಅಭಿಮಾನ ಇರಬೇಕು. ಅದಕ್ಕೆ ರಾಜರತ್ನಂ ಹೇಳ್ತಾರೆ, ಎಂಡ ಹೆಂಡತಿ ಕನ್ನಡ ಪದಗಳು ಅಂದ್ರೆ ರತ್ನನ್ ಪ್ರಾಣ್, ಬುಂಡೆ ನೆತ್ತಿ ಕುಡಿದು ಬಿಟ್ಟ ಅಂದ್ರೆ ತಕ್ಕೋ ಪದಗಳು ಬಾನ್, ನರ್ಕ ಕಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಒಲಿಸ್ತರ ಕುದುರುವೆ, ಮೂಗಲ್ ಕನ್ನಡ ಪದವಾಡ್ತೀನಿ ನನ್ನ ಮನಸ್ಸನ್ನ ನೀ ಕಾಣಿ ಅಂತ ಹೇಳಿ ಕುವೆಂಪು ಅವರು ಹೇಳ್ತಾ, ಆಜ್ಞೆ ಮಾಡೋ ಐಗೋಳೆಲ್ಲ ದೇವರೇ ಆಗ್ಲಿ ಎಲ್ಲ, ಆಜ್ಞೆ ಮಾಡೋ ಐಗೋಳೆಲ್ಲ ದೇವರೇ ಆಗ್ಲಿ ಎಲ್ಲ, ಕನ್ನಡ ಸುದ್ದಿಗೆ ಬಂದ್ರೆ ಅವ್ರ ಮಾನ ಉಳ್ಸಾಕಿಲ್ಲ ಅಂತ ಹೇಳಿ ಅವರು ರಾಜರತ್ನಂ ಅವರು ಬರೀತಾರಲ್ಲ, ಅಂತಹ ಕನ್ನಡದ ಪ್ರೀತಿ ನಿಮ್ಮೊಳಗೆ ಇರ್ಲಿ ಅಂತ ಆಶಿಸ್ತಾ ಕನ್ನಡ ನೆಲದ ಪಾಟೀಲ್ ಪುಟ್ಟಪ್ಪನವರು ಒಂದು ಕಡೆಗೆ ಬರೀತಾರೆ, ಕೇವಲ ಗೋಡೆಗಳ ಮೇಲೆ ಗಾಡಿಗಳ ಮೇಲೆ ಕನ್ನಡದ ಹೆಸರನ್ನ ಬರೆದರೆ ಸಾಲದು, ನಮ್ಮ ಎದೆಯ ಗೋಡೆಗಳ ಮೇಲೆ ಕನ್ನಡವನ್ನ ಬರ್ಕೋಬೇಕು ಅಂತ ಅವ್ರು ಹೇಳ್ತಾರೆ. ಅವರು ಒಂದು ದಿವಸ ಕನಸಿನಲ್ಲಿ ಸತ್ತೋಗ್ತಾರೆ. ಸತ್ತು ಹೋದಾಗ ಅವರನ್ನ ಸ್ವರ್ಗದ ಬಾಗಿಲಲ್ಲಿ ಹೋಗಿ ನಿಲ್ಲಿಸ್ತಾರಂತೆ. ಸ್ವರ್ಗದ ಒಳಗೆ ಕರೆದುಕೊಂಡು ಹೋಗ್ಬೇಕು ಅನ್ನುವಾಗ ಆ ಬಾಗಿಲಲ್ಲಿ welcome ಅನ್ನುವಂತ ಶಬ್ದ ಅವ್ರ ಕಣ್ಣಿಗೆ ಕಾಣಿಸ್ತದೆ. ಅವ್ರು ಕೇಳ್ತಾರೆ, ಇದು ಇಲ್ಲಿ ಕನ್ನಡ ಇಲ್ವಾ ಅಂತ ಕೇಳಿದ್ರಂತೆ. ಅಯ್ಯೋ, ಇದು ಸ್ವರ್ಗ, ಸ್ವರ್ಗದಲ್ಲಿ ಕನ್ನಡ ಇಲ್ಲ ಇಲ್ಲಿ ಅಂತ. ಹಾಗಿದ್ರೆ ಕನ್ನಡ ಎಲ್ಲಿದೆ ಅಂತ ಅವ್ರು ಕೇಳಿದ್ರೆ ಕನ್ನಡ ನರಕದಲ್ಲಿದೆ ಅಂತ ಹೇಳಿ ಅವ್ರು ಹೇಳ್ತಾರೆ. ಆಗ ಪಾಟೀಲ್ ಪುಟ್ಟಪ್ಪನವ್ರು ಹೇಳ್ತಾರೆ, ಕನ್ನಡವಿಲ್ಲದ ಈ ಸ್ವರ್ಗ ನನಗೆ ನರಕಕ್ಕೆ ಸಮಾನ, ಕನ್ನಡವಿರುವ ನರಕ ನನಗೆ ಸ್ವರ್ಗಕ್ಕೆ ಸಮಾನ, ನನ್ನನ್ನು ಸ್ವರ್ಗ ನರಕಕ್ಕೆ ಕಳಿಸಿ ಅಂತ ಹೇಳಿ ಪಾಟೀಲ್ ಪುಟ್ಟಪ್ಪನವರು ಅವತ್ತು ಹೇಳ್ತಾರೆ. ಅಂತಹ ಕನ್ನಡದ ಪ್ರೀತಿ ನಿಮ್ಮಲ್ಲಿ ಜಾಗೃತವಾಗ್ಲಿ, ಮತ್ತೆ ಹೀಗೆ ಸೇರಿ ಇಂತಹ ಅದ್ಭುತವಾದ ಕಾರ್ಯಕ್ರಮಗಳು ಜರುಗಲಿ. ಎಷ್ಟೊಂದು ಸಹಾಯ ಹಸ್ತಗಳನ್ನ ಇಲ್ಲಿ ಚಾಚಿದ್ದಾರೆ ಸರ್. ಇಂತಹ ಫೌಂಡೇಶನ್ಗೆ ಸಾರ್ಥಕವಾದ ಕೆಲಸ ಮಾಡುವ ಇವರ ಕಾರ್ಯಕ್ಕೆ ನೀವು ಮತ್ತೆ ಮತ್ತೆ ಅವರಿಗೆ ಬೆನ್ನೆಲುಬಾಗಿ ನಿಲ್ಬೇಕು ಅನ್ನುವಂತ ವಿನಂತಿಯನ್ನ ತಮ್ಮಲ್ಲಿ ಮಾಡ್ತಾ, ಮತ್ತೊಮ್ಮೆ ಮಗದೊಮ್ಮೆ ಈ ನಾಡಿನ ತುಂಬೆಲ್ಲ ಸಂಚಾರ ಮಾಡ್ತಾ ಇರುವ ಎಲ್ಲ ಅತಿಥಿ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಕೇವಲ ಉದ್ಯಮಿ, ಹೋಟೆಲ್ ಉದ್ದಿಮೆದಾರರು ಅಂತ ಹೇಳಿದ್ರಿ, ಅದು ಅಷ್ಟೇ ಅಲ್ಲ ಸ್ನೇಹಿತರೆ, ಹೋಟೆಲ್ ಉದ್ದಿಮೆ ಮಾಡೋರು ಸಾಕಷ್ಟು ಜನ ಇದ್ದಾರೆ, ನೂರಾರು ಹೋಟೆಲ್ಗಳನ್ನು ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಆದರೆ ವಿವೇಕಾನಂದರ ಚಿಂತನೆಗಳನ್ನ ಬದುಕಿನಲ್ಲಿ ರೂಢಿಸಿಕೊಂಡು ವಿವೇಕಾನಂದರ ಜಾಗೃತಿಯನ್ನು ಮೂಡಿಸುವ ಮಹಾಕಾರ್ಯವನ್ನು ಮಾಡಿದವರು ಎಷ್ಟು ಜನ, ಅದನ್ನ ನೆನಪಿಸ್ಕೋಬೇಕಾಗ್ತದೆ. ಈ ದೇಶದ ಆತ್ಮ ಅಧ್ಯಾತ್ಮ ಅಂತ ಹೇಳ್ತೇವೆ, ಅಂತ ಅಧ್ಯಾತ್ಮದ ಬೆನ್ನು ಹತ್ತಿ ಹೋಗ್ತಾ ಇರುವಂತಹ ಉದ್ದಿಮೆದಾರರು ಎಷ್ಟು ಜನ? ಬಹಳ ಕಡಿಮೆ ಜನ. ಅಂತವರ ಮಧ್ಯದಲ್ಲಿ ಸಂಗೀತವನ್ನ ತೆಗೆದುಕೊಂಡು ಹಾಡ್ತಾ, ಅನುಭವಿಸ್ತಾ, ಸಾಹಿತ್ಯದ ಪ್ರೀತಿಯನ್ನು ಉಣ್ತಾ, ಹೋಟೆಲ್ ಉದ್ದಿಮೆಯನ್ನ ನಡೆಸ್ತಾ, ಇಡೀ ದೇಶದ ತುಂಬೆಲ್ಲ ಇಂತಹ ದೇಶಾಭಿಮಾನದ ವಿವೇಕಾನಂದರ ಆ ನುಡಿಗಳನ್ನು ಜಾಗೃತಗೊಳಿಸುವ ಕಾಯಕದಲ್ಲೂ ಕೂಡ ಶಾಂತೇಶ್ ಕಳಸ್ಕೊಂಡು ಸರ್ ನಿಮ್ಮ ಕಾರ್ಯವನ್ನು ಅಭಿನಂದಿಸ್ತೇನೆ ಅನ್ನುವಂಥ ಮಾತನ್ನು ಹೇಳಿ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.